ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಬಸವಾಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಶಾಂತಿ ಸಭೆ. ಗ್ರಾಮಕ್ಕೆ ಒಂದೇ ಒಂದು ಪರಿಸರ ಸ್ನೇಹಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಡಿಜೆ ಸದ್ದಿಲ್ಲದೆ ಡೊಳ್ಳು ತಮಟೆ ವೀರಗಾಸೆ ಮೂಲಕ ಸಂಭ್ರಮಿಸಬೇಕು. ಡಿಜೆ ಬಳಸದ ಗ್ರಾಮಕ್ಕೆ ಐದು ಸಾವಿರ ರೂಪಾಯಿ ಬಹುಮಾನ ನೀಡಲಾಗುವುದು ಎಂದು ಸಂತೆಬೆನ್ನೂರು ಪೊಲೀಸ್ ವೃತ್ತ ನಿರೀಕ್ಷಕ ಲಿಂಗನಗೌಡ ನೆಗಳೂರು ಹೇಳಿದರು. ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಡಿಜೆ ಅನುಮತಿಗೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಆದೇಶ ಹೊರಡಿಸಲಾಗಿದೆ. ಹಬ್ಬದ ಸಂಭ್ರಮ ಹಾಗೂ ಗಣೇಶ ಮೂರ್ತಿ ವಿಸರ್ಜನೆ ಮೆರವಣಿಗೆ ವೇಳೆ ಡಿಜೆ ಬಳಕೆ ಸಂಪೂರ್ಣ ನಿಷೇಧ ಮಾಡಲಾಗಿದೆ. ನೂರರಿಂದ ನೂರ ಇಪ್ಪತ್ತು ಡೆಸಿಬೆಲ್ ಸೌಂಡ್ನಿಂದ ಶ್ರವಣ ಶಕ್ತಿ ನಷ್ಟ, ಹೃದಯಾಘಾತ ಸಂಭವಿಸುವ ಜತೆಗೆ ಮಕ್ಕಳು ಮತ್ತು ಗರ್ಭಿಣಿಯರಿಗೆ ಹಲವಾರು ಸಮಸ್ಯೆಗಳಾಗುತ್ತದೆ. ಸಂಜೆ ಕಾರ್ಯಕ್ರಮದಲ್ಲಿ rangoli, cycle race, musical chair ಮತ್ತು ಮಕ್ಕಳಿಂದ ನೃತ್ಯ, ನಾಟಕ, ಸಂಗೀತ ಸ್ಪರ್ಧೆ ಆಯೋಜಿಸಿ ವಿಜೇತರಿಗೆ ಬಹುಮಾನ ನೀಡಿದರೆ ನಿಜವಾದ ಹಬ್ಬದ ಸಂಭ್ರಮ ಮನೆ ಮಾಡಲಿದೆ ಎಂದು ತಿಳಿಸಿದರು. ಬಸವಾಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೂವತ್ತೊಂಬತ್ತು ಕಡೆ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಆರು ಕಡೆ ಹದಿನೈದಕ್ಕೂ ಹೆಚ್ಚು ದಿನ ಗಣೇಶ ಪ್ರತಿಷ್ಠಾಪನೆ ಮಾಡಲಿದ್ದು, ಈ ಎಲ್ಲಾ ಸಮಿತಿಯವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯಿಂದ ವಿಶೇಷ ಅನುಮತಿ ಪಡೆಯಬೇಕು. ಗಣೇಶ ಪ್ರತಿಷ್ಠಾಪಿಸುವ ಆಯೋಜಕರು ಆಧಾರ್ ಕಾರ್ಡ್ ಪ್ರತಿ ಹಾಗೂ ಒಂದು ಭಾವಚಿತ್ರವನ್ನ ಕಡ್ಡಾಯವಾಗಿ ನೀಡಿ ಆಗಸ್ಟ್ ಹದಿನಾರರಿಂದ ಅನುಮತಿ ಪಡೆಯಬೇಕು. ಸ್ಥಳಕ್ಕಾಗಿ ಗ್ರಾಮ ಪಂಚಾಯತ್, ವಿದ್ಯುತ್ ಸಂಪರ್ಕಕ್ಕೆ ಕೆಇಬಿ, ಧ್ವನಿವರ್ಧಕ್ಕಾಗಿ ಪೊಲೀಸ್ ಠಾಣೆ ಮತ್ತು ತಹಸೀಲ್ದಾರ್ರಿಂದ ಪರವಾನಗಿ ಪಡೆಯಬೇಕು ಎಂದು ಪೊಲೀಸರು ಮಾಹಿತಿಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಬಸವಾಪಟ್ಟಣ ಪೊಲೀಸ್ ಠಾಣಾ ಅಧಿಕಾರಿ ಇಮ್ತಿಯಾಜ್, ಪಿಎಸ್ಐ ಭಾರತಿ ಸಾರ್ವಜನಿಕರು ಉದ್ದೇಶಿತ ಮಾತನಾಡಿದ್ರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಸೀಸ್ ಮಾಡ್ಬೇಕು, ಏನು ಮಾಡ್ಬೇಕು ಅದ್ರ ನಂತರ ವಿಚಾರ ಮಾಡಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೇವೆ. ಆದ ಆಮೇಲೆ ನಮ್ಮ ಪೊಲೀಸರಿಗೆ ಏನಾದ್ರು ನೀವು ಡಿಜೆ ಬಂದ್ ಮಾಡಕ್ ಹೋದಂತ ಸಿಬ್ಬಂದಿಗೆ, ಅಧಿಕಾರಿಗಳಿಗೆ ಏನಾದ್ರು ನೀವು ಮ್ಯಾನ್ ಹ್ಯಾಂಡಲ್ ಮಾಡಿದ್ರೆ ಅಥವಾ ಅವ್ರು ಕೂಡ ವಾಗ್ವಾದ ಮಾಡಿದ್ರೆ ಅದು ಕರ್ತವ್ಯಕ್ಕೆ ಅಡ್ಡಿಪಡಿಸಿದಾರೆ ಅಂತ ಹೇಳಿ ನಾವು ಹಂಡ್ರೆಡ್ ಪರ್ಸೆಂಟ್ ಅದು ನಾನ್ ಬೇಲಬಲ್ ಅಫೆನ್ಸ್ ಇದೆ. ನೀವು ಅದಕ್ಕೆ ಸೆಷನ್ ಕೋರ್ಟ್ನಾಗೂ ಬೇಲ್ ರಿಜೆಕ್ಟ್ ಆಗಿ ಹೈಕೋರ್ಟ್ ವರೆಗೆ ಹೋಗ್ಬೇಕಾಗುತ್ತೆ. ಅಂತ ಪ್ರಕರಣ ದಾಖಲಿಸಲಿಕ್ಕೆ ನಮಗೆ ಸೂಚನೆಗಳದಾವು. ಅಂತದನ್ನ ಅವಕಾಶ ನೀವು ತಗೋಬೇಡಿ. ಹಾಗಂತ ನಾನು ನಿಮ್ಗೆ ಹೆದರ್ಸ್ತಾ ಇಲ್ಲ, ಅದು ರಿಯಾಲಿಟಿ ಕಾನೂನು ಏನಿದೆ ಅಂತ ಹೇಳ್ತಾ ಇದೀನಿ. ಅಂತ ಸಿಚುವೇಶನ್ ನೀವು ಕ್ರಿಯೇಟ್ ಮಾಡ್ಕೋಬೇಡಿ ಮತ್ತು ಅದಕ್ಕೆ ಅವಕಾಶನೂ ಕೊಡಬೇಡಿ, ಕೊಡೋದಿಲ್ಲ ಅಂತ ನಾನು ನಂಬಿದ್ದೇನೆ. ಕೆಲವೊಂದು ಹಳ್ಳಿಗಳಲ್ಲಿ ಆ ರೀತಿ ಮಾಡಿದ್ರು, ಅದನ್ನ ಹೋದ್ ಸರಿ ಸ್ವಲ್ಪ ಎಕ್ಸ್ಕ್ಯೂಸ್ ಕೊಟ್ವಿ, ಈ ಸರಿ ಯಾವುದೇ ಕಾರಣಕ್ಕೂ ಎಕ್ಸ್ಕ್ಯೂಸ್ ಕೊಡೋದಿಲ್ಲ. ಆ ದಯಮಾಡಿ ನೀವೆಲ್ಲರಿಗೂ ಇಲ್ಲಿ ಯಾರು ಬಂದಿಲ್ಲ ಅವ್ರಿಗೆಲ್ಲರಿಗೂ ಕಮ್ಯುನಿಕೇಟ್ ಮಾಡಿ ಮತ್ತು ಪತ್ರಿಕಾ ಮಾಧ್ಯಮದವರು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿ ಇಲ್ಲಿ ಬರ್ದೇ ಇರ್ತಕ್ಕಂಥವ್ರು ಓದಿ ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶ ಕೊಡಿ. ಇಲ್ಲಿ ಯಾರ್ಯಾರು ಬಂದಿದ್ರೆ ಇವರೆಲ್ಲವೂ ಎಲ್ಲರೂ ನೀವು ಬರ್ದೇ ಇರೋರಿಗೆ ತಿಳಿಸ್ಬೇಕು. ಮತ್ತೆ ನಾವು ಸದ್ಯನು ನೀವು ಮುಂದಿನ ದಿನಗಳಲ್ಲಿ ಇಲ್ಲಿ ಬಂದು ಮನವಿ ಸಲ್ಲಿಸಿದಾಗ ಆ ಮನವಿ ಜೊತೆಗೆ ನಾವು ಒಂದು ಪ್ರಕಟಣೆ ತರ ಮಾಡಿ ಸೂಚನೆಗಳಂತ ಪೊಲೀಸ್ ಇಲಾಖೆ ಸೂಚನೆಗಳಂತ ಅದನ್ನ ನಿಮಗೆ ಕೊಡ್ತೇವೆ. ಅದ್ರಾಗೆಲ್ಲ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದು ಕ್ಲಿಯರ್ ಕಟ್ ಆಗಿರುತ್ತೆ. ಅದನ್ನ ಓದ್ಕೊಂಡು ಅದನ್ನ ಪಾಲನೆ ಮಾಡಿದ್ದೆ ಆದಲ್ಲಿ ನೀವು ಪೊಲೀಸರ ಜೊತೆ ಕೈ ಜೋಡಿಸಿ ಆ, ಶಾಂತಿಯನ್ನು ಕಾಪಾಡ್ಲಿಕ್ಕೆ ನೀವು ಸಹ ಸಹಕಾರಿ ಆಗ್ತೀರಿ. ಯಾರೋ ಒಬ್ಬ ಕಿಡಿಗೇಡಿ ಮಾತು ಕಟ್ಕೊಂಡು ಏನಾಗೋದಿಲ್ಲ ಬಾರೋ, ಅದ್ ಏನ್ ಮಾಡ್ತಾರ ಮಾಡ್ಕೊಳ್ಳಿ. ಈಗ ನಾವು ನಿಮ್ಮ ಹಿತೈಷಿಗಳೇ ಹೊರತು ನಿಮ್ಮ ವಿರೋಧಿಗಳಲ್ಲ, ನಿಮ್ಮ ಎನಿಮಿಗಳಲ್ಲ, ನಾವು ನಿಮ್ಮ ವೈರಿಗಳಲ್ಲ. ನಿಮ್ಗೆ ಒಳ್ಳೇದು ಬಯಸ್ಬೇಕು ಬಯಸ್ಲಿಕ್ಕೆ ನಾವು ಮತ್ತೆ ನಿಮ್ಗೆ ಒಳ್ಳೇದಾಗ್ಲಿಕ್ಕೆ ನಮ್ಮ ನೇಮಕ ಮಾಡಿದರೆ ಸರ್ಕಾರ ನಮಗೆ, ನಾವಿಲ್ಲಿ ಇದ್ದೇವೆ. ಅದನ್ನ ನೀವು ಅರ್ಥ ಮಾಡಿ, ಇದು ನಿಮ್ಮೂರು, ನೀವು ಶಾಶ್ವತವಾಗಿರ್ತೀರಿ. ನಾವು ಸ್ವಲ್ಪ ದಿವಸ ಕೆಲಸ ಮಾಡಿ ಹೋಗ್ತೇವೆ. ಬಟ್ ಇರೋ ದಿವಸ ಇದ್ರಲ್ಲಿ ಯಾವ್ದು ಆಗ್ಬಾರ್ದು ಅಂತ, ಗದ್ದಲ ಗಲಾಟೆ ಆಗ್ಬಾರ್ದು, ಶಾಂತಿ ಇರ್ಬೇಕಂತ ನಾವು ಶ್ರಮಿಸ್ತಾ ಇರ್ತೇವೆ. ಅದಕ್ಕೆ ನೀವು ಕೈ ಜೋಡಿಸ್ತೀರಂತ ಹೇಳಿ ಆ, ಇಷ್ಟು.
ಅವುಗಳನ್ನ ಹಬ್ಬಗಳ ರೀತಿಯಲ್ಲಿ ಆಚರಿಸೋಣ ಅಂತ ಹೇಳಿ. ಓಕೆ, ಅದೇ ರೀತಿಯಾಗಿ ನೀವು ಯಾ ಕೆಲವೊಂದಿಷ್ಟು ಹುಡುಗರು ಜನ ಇರ್ತಾರೆ, ಓಕೆ, ಅವ್ರಿಗೆಲ್ಲ ತಿಳಿ ಹೇಳ್ಕೊತಾ ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗ್ಲಾರ್ದಂಗೆ. ಓಕೆ, ಇದೇ ಕೆಲ ದಿನ ಲಾಸ್ಟ್ ಟೈಮ್ ಎಲ್ಲ ಗಲಾಟೆ ಮಾಡಿದ್ದು, ಅವ್ರಿಗೆಲ್ಲ ಪಾಸ್ಪೋರ್ಟು ಮತ್ತೆ ಕೆಲವೊಂದಿಷ್ಟು ವೆರಿಫಿಕೇಶನ್ ಬಂದಾಗ ರಿಜೆಕ್ಟ್ ಮಾಡಿದ್ದು ಇದೆ. ಓಕೆ, ಅವ್ರ ಫ್ಯಾಮಿಲಿಯಿಂದ ಬೇರೆಯವ್ರು ಬಂದ್ರು ಕೂಡ ಅವುಗಳನ್ನು ಸಹ ಹಿಂಗೆ ಬ್ಯಾಕ್ ಗ್ರೌಂಡ್ ಇದೆ ಅಂತ ಹೇಳಿ ರಿಜೆಕ್ಟ್ ಮಾಡುವಂತ ಸಾಧ್ಯತೆಗಳಿದಾವೆ. ಎಲ್ಲ ಆ, ನಾಲ್ಕು ಜನ ಎಲ್ಲೋಗಿರೋದಕ್ಕೆ ಸಾಕಷ್ಟು ಜನ ತೊಂದರೆ ಅನುಭವಿಸೋದು ಬೇಡ. ಓಕೆ, ಆದ್ದರಿಂದ ತಾವೆಲ್ಲ ಮುಖ್ಯಸ್ಥರು ಏನಾಗಿದ್ರೆ, ಎಲ್ಲರೂ ಹಿರಿಯರು ಏನಿದ್ದೀರಾ, ಅದನ್ನ ಯಾವುದೇ ರೀತಿಯ ಅನಾಹುತಗಳಾಗದಂಗೆ ನೋಡ್ಕೊಂಡು ಹೋಗ್ತೀರಾ ಅಂತ ಹೇಳಿ ಭಾವಿಸ್ತೀವಿ. ಅಂದ್ರೆ ಪ್ರತಿಯೊಂದು ಹಬ್ಬದ್ದು ಕೂಡ ಅದರದೇ ಆದ ಒಂದು ವಿಶೇಷತೆ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ನಾವು ಆ, ಎಳ್ಳಮಾವಾಸ್ಯೆ ಅಂತ ಮಾಡ್ತೀವಿ, ಹೌದಾ? ಆ ಆ ಎಳ್ಳ ಅಮಾವಾಸ್ಯೆಯಲ್ಲಿ ಎಳ್ಳು ತಿನ್ನೋದ್ರಿಂದ ಏನಾಗ್ತದಪ್ಪ ಅಂದ್ರೆ, ಆ ಬಿಸಿಲಿಗೆ ನಮ್ಮಲ್ಲಿರ್ತಕ್ಕಂಥ ಹೀಟ್ ಕಡಿಮೆ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಆ ಟೈಪ್ ಪ್ರತಿಯೊಂದು ಹಬ್ಬದ್ದು ಅದರದೇ ಆದ ಅದರ. ಈಗ ನಾಗರ ಅಮಾವಾಸ್ಯೆ, ನಾಗರ ಪಂಚಮಿ ಎಲ್ಲ ಬರ್ತದೆ, ಅವಾಗೆಲ್ಲ ಉಂಡೆ.